ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ನಟಿ ಪ್ರಿಯಾಂಕಾ ಸುರೇಶ್ ಮದುವೆಯಲ್ಲಿ ಚಾರುಲತಾ ಖ್ಯಾತಿಯ ಮೌನ ಗುಡ್ಡೆಮನೆ ಭಾಗಿಯಾಗಿದ್ದರು. ಸಂಗೀತ ಸಮಾರಂಭದಲ್ಲಿ ಮದುಮಗಳು ಪ್ರಿಯಾಂಕಾ ಸುರೇಶ್ಗಾಗಿ ಮೌನ ಗುಡ್ಡೆಮನೆ ಹೆಜ್ಜೆ ಹಾಕಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರಾಮಾಚಾರಿ ಧಾರಾವಾಹಿಯಲ್ಲಿ ಕಥಾನಾಯಕಿ ಚಾರುಲತಾ ಪಾತ್ರಕ್ಕೆ ಜೀವ ತುಂಬಿರುವವರು ನಟಿ ಮೌನ ಗುಡ್ಡೆಮನೆ. ರಾಮಾಚಾರಿ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾಗಿರುವ ನಟಿ ಮೌನ ಗುಡ್ಡೆಮನೆ ಇತ್ತೀಚೆಗಷ್ಟೇ ತಮ್ಮ ಆಪ್ತ ಗೆಳತಿಯ ಮದುವೆಯಲ್ಲಿ ಭಾಗವಹಿಸಿದ್ದರು. ಆ ಆಪ್ತ ಗೆಳತಿ ಬೇರೆ ಯಾರೂ ಅಲ್ಲ, ರಾಮಾಚಾರಿ ಸೀರಿಯಲ್ನಲ್ಲೇ ಚಾರುಲತಾ ತಂಗಿಯಾಗಿ ನಟಿಸಿದ್ದ ನಟಿ ಪ್ರಿಯಾಂಕಾ ಸುರೇಶ್. ಹೌದು, ನಟಿ ಪ್ರಿಯಾಂಕಾ ಸುರೇಶ್ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಪ್ರಿಯಾಂಕಾ ಸುರೇಶ್ ಅವರ ಕಲ್ಯಾಣ ಮಹೋತ್ಸವ ಇತ್ತೀಚೆಗಷ್ಟೇ ಅದ್ದೂರಿಯಾಗಿ ನಡೆದಿತ್ತು. ಪ್ರಿಯಾಂಕಾ ಸುರೇಶ್ ಅವರ ಮದುವೆಯ ಸಂಗೀತ ಸಮಾರಂಭದಲ್ಲಿ ನಟಿ ಮೌನ ಗುಡ್ಡೆಮನೆ ಕುಣಿದು ಕುಪ್ಪಳಿಸಿದ್ದಾರೆ. ಅದರ ಫೋಟೋಸ್ ಇಲ್ಲಿದೆ ನೋಡಿ. ರಾಮಾಚಾರಿ ಸೀರಿಯಲ್ನಿಂದಾಗಿ ಪ್ರಿಯಾಂಕಾ ಸುರೇಶ್, ಮೌನ ಗುಡ್ಡೆಮನೆ ಕ್ಲೋಸ್ ಫ್ರೆಂಡ್ಸ್ ಆದವರು. ವಧು ಪ್ರಿಯಾಂಕಾ ಸುರೇಶ್ಗಾಗಿ ಸ್ನೇಹಿತರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡಿದ್ದರು. ಹಾಗೆ ಅಪ್ಪಟ ಸಾಂಪ್ರದಾಯಿಕ ಲುಕ್ನಲ್ಲೂ ಕೂಡ ಮೌನ ಗುಡ್ಡೆಮನೆ ಕಾಣಿಸಿಕೊಂಡಿದ್ದರು. ವಧು ಪ್ರಿಯಾಂಕಾ ಸುರೇಶ್ಗೆ ಕಾಲುಂಗುರ ಹಾಕಿದ ಮೌನ ಗುಡ್ಡೆಮನೆ. ಮೌನ ಗುಡ್ಡೆಮನೆ ಅವರು ಹೇಗ್ ಕಾಣಿಸ್ತಾ ಇದ್ದಾರೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.